ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಭೂಮಿಯ ಹೊರಗಿನಿಂದ ರಿಸೀವ್ ಆಗಿದೆ ಅಂತ ಹೇಳಲಾಗ್ತಿರುವ ಈ ಒಂದು ಆಡಿಯೋವನ್ನ ಕೇಳ್ಕೊಂಡು ಬನ್ನಿ. ಸ್ನೇಹಿತರೆ, ಈ ಒಂದು ಆಡಿಯೋವನ್ನ ಬ್ರಹ್ಮಾಂಡದಿಂದ three I atlas ಅನ್ನುವ ವಿಚಿತ್ರವಾದ ವಸ್ತುವಿನಿಂದ ನಾಸಾ ರಿಸೀವ್ ಮಾಡಿದೆ ಅಂತ ಹೇಳಲಾಗ್ತಿದ್ದು, ಈ ಒಂದು ಆಡಿಯೋವನ್ನ ಸಾಮಾಜಿಕ ತಾಣಗಳಾಗಿರ್ಬೋದು ಅಥವಾ ಮಾಧ್ಯಮಗಳಲ್ಲಿ ಶೇರ್ ಮಾಡೋಕೆ ಸ್ವತಃ ಅಮೆರಿಕದ ಸರ್ಕಾರವೇ ನಿರ್ಬಂಧವನ್ನ ಹೇರಿದ್ದು, ಈ ಒಂದು ವಿಡಿಯೋ ಅಥವಾ ಆಡಿಯೋ ಯಾವಾಗ ಮ್ಯೂಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನೊಬೆಲ್ ಪ್ರೈಸ್ ವಿನ್ನರ್ ಮತ್ತು ವಿಜ್ಞಾನಿ ಆಗಿರುವ ಪ್ರೊಫೆಸರ್ ಅವಿ ಲಾಯಬ್ ಅವರ ಪ್ರಕಾರ ಈ ಒಂದು ಆಡಿಯೋ ಫೈಲ್ ಅನ್ನ ಕಂಪ್ಲೀಟ್ ಆಗಿ ಡಿಕೋಡ್ ಮಾಡಿದಾಗ ಈ ಒಂದು ಆಡಿಯೋ ಫೈಲ್ ನ ಸಂದೇಶ ಏನು ಅಂತ ನೋಡೋದಾದ್ರೆ, "It is nice place to eat" ಅನ್ನುವ ಸಂದೇಶ ಇದಾಗಿದೆ ಅಂತ Nobel Prize winner Professor Avi Loeb ಅವರು ತಿಳಿಸಿದ್ದು, ಭೂಮಿಯಿಂದ ಸುಮಾರು ಇಪ್ಪತ್ತೊಂದು ನಿಮಿಷ ಬೆಳಕಿನ ವೇಗದ ದೂರದಲ್ಲಿರುವ ಈ ಒಂದು ವಿಚಿತ್ರವಾದ ವಸ್ತುವಿನಲ್ಲಿ ಅನ್ಯಗ್ರಹ ಜೀವಿಗಳಿದ್ದು, ಇದು ತಮಗೆ ಬೇಕಾಗಿರುವ ಆಹಾರ ಮತ್ತು ಎನರ್ಜಿಯನ್ನು ಹುಡುಕಾಟ ಮಾಡ್ತಿದ್ದು, ಸದ್ಯ ಸಾವಿರದ ಎಂಟುನೂರು ಕೋಟಿ ಕಿಲೋಮೀಟರ್ ದೂರದಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟರ್ ಸ್ಪೀಡ್ ನಲ್ಲಿ ಬರ್ತಿರುವ ಈ ಒಂದು ಅನ್ಯಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆ ಸುಮಾರು ಹತ್ತು ಕಿಲೋಮೀಟರ್ನಷ್ಟು ಉದ್ದ ಇದ್ದು, ಭೂಮಿಯನ್ನ ಹಾಗೇನೆ ಭೂಮಿಯಲ್ಲಿರುವ ಜೀವಿಗಳನ್ನ ಆಕ್ರಮಣ ಮಾಡೋದಿಕ್ಕೆ ಬರ್ತಿದೆ ಅಂತ ಹಾರ್ವರ್ಡ್ ಯೂನಿವರ್ಸಿಟಿಯ ಸೈಂಟಿಸ್ಟ್ಗಳು ಹೇಳ್ತಿದ್ದು, ಭೂಮಿಯನ್ನ ಆಕ್ರಮಣ ಮಾಡಿ ಮನುಷ್ಯರನ್ನ ನಾಶ ಮಾಡುವ ಚಾನ್ಸಸ್ ಸುಮಾರು ತೊಂಬತ್ಮೂರು ಪರ್ಸೆಂಟ್ ನಷ್ಟು ಇದೆ ಅಂತ ಈ ಒಂದು ಸೈಂಟಿಸ್ಟ್ಗಳು ಹೇಳ್ತಿದ್ದು, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.